Changes are the rules of nature ಅಂತ ಹೇಳ್ತಾರೆ. ಎಷ್ಟೋ ಸತಿ ನಾವು ಬದಲಾಗಕ್ಕೆ ನಮಗೆ ನಾವು ಅವಕಾಶ ಪಡ್ಕೊಳ್ಳಲ್ಲ. ಎಷ್ಟೋ ಸತಿ ನಾವು ಆ ನಿರ್ಧಾರ ತಗೊಳ್ಳಿಕ್ಕೆ ಬರ ಬರೋದಿಲ್ಲ. ಯಾವುದೋ ಒಂದು ಕಹಿ ಘಟನೆ ಆದಮೇಲೆ ಎಷ್ಟೋ ಒಬ್ಬರ ಜೀವನದಲ್ಲಿ ಸಾಧನೆ ಮಾಡಿದ್ದಾರೆ. ಅಥವಾ ಎಷ್ಟೋ ಸತಿ ನಾವು ಅಂತ ಅಬ್ಯೂಸಿವ್ ರಿಲೇಷನ್ಶಿಪ್ಪಲ್ಲಿ ಇರ್ತೀವಿ, ಅಥವಾ ಏನೋ ನಮ್ಮ ಜೀವನದಲ್ಲಿ ಕೆಟ್ಟದಾಗಿರುತ್ತೆ, ಹಿಂದೆ ತಿರುಗಿ ನೋಡಿ ಈಗ ಒಳ್ಳೇದೇ ಆಗಿದೆ ಅಲ್ವಾ? ನೀವು ಯಾವಾಗ ಏನನ್ನ ಕಳ್ಕೊಂಡೆ ಅಂತ ಹೇಳಿ ಎಷ್ಟೋ ಸತಿ ಅತ್ತಿರ್ತೀರೋ ಅದಕ್ಕಿಂತ ಒಳ್ಳೇದನ್ನೇ ನೀವು ಜೀವನದಲ್ಲಿ ಪಡ್ಕೊಂಡಿರ್ತೀರ. ನಿಮ್ಮ ಜೀವನದಲ್ಲಿ ಯಾವುದೂ ಕೆಟ್ಟದಾಗಿರಲ್ಲ. ನಾವು ಯೋಚನೆ ಮಾಡೋ ರೀತಿ ಇರುತ್ತಲ್ಲ, ಅದನ್ನು ಬದಲಾಯಿಸ್ತಾ ಹೋದರೆ ಎಲ್ಲವೂ ಚೆನ್ನಾಗಾಗತ್ತೆ. ನಿಮ್ಮ ಲೈಫ್ ಜರ್ನಿ ಅನ್ನೋದು ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಇವಾಗ ನಾನು ನಗ್ತಾ ಇರ್ತೀನಿ ಅಂತ ಇಟ್ಕೊಳ್ಳೋಣ. ಇಡೀ ದಿನ ನಗ್ತಾ ಇದ್ರೆ ಏನಂತ ಕರೀತಾರೆ ಅಲ್ವಾ? ಇಡೀ ದಿನ ಅಳ್ಲಿಕ್ಕೆ ಸಾಧ್ಯನಾ? ಇಲ್ಲ. ಪ್ರತಿಯೊಂದು ಆಲೋಚನೆ ಕೂಡ, ಎಮೋಷನ್ಸ್ ಕೂಡ ಟೆಂಪ್ರವರಿ, ಯಾವುದೂ ಪರ್ಮನೆಂಟ್ ನಮ್ಮ ಜೀವನದಲ್ಲಿ ಯಾವುದೂ ಅಲ್ಲ.